ಪ್ರಿಯ ವೀಕ್ಷಕರೇ, ಸ್ವಾಗತ. ದ್ರೌಪದಿಯ ಶಾಪದಿಂದ ಶ್ವಾನ ಕುಲಕ್ಕೆ ಈ ದುಸ್ಥಿತಿ ಬಂತಲ್ಲ. ಸಾರ್ವಜನಿಕ ಸ್ಥಳಗಳಲ್ಲಿ ದೈಹಿಕ ಸಂಪರ್ಕ ಹೊಂದೋದೇಕೆ ಈ ಶ್ವಾನಗಳು? ಶ್ವಾನ ಕುಲಕ್ಕೆ ಇಂತಹ ಒಂದು ಶಾಪವನ್ನ ದ್ರೌಪದಿ ಏಕೆ ಕೊಟ್ಲು? ಈ ಸ್ವಾರಸ್ಯಕರ ಕಥೆಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಗೆಳೆಯರೇ, ಸಾಮಾನ್ಯವಾಗಿ ಶ್ವಾನಗಳು ಎಲ್ಲೆಂದರಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ದೈಹಿಕ ಸಂಪರ್ಕ ಹೊಂದ್ತವೆ. ಹಾಗಾಗಿ ಅವುಗಳನ್ನು ಮನುಷ್ಯ ಬಹುತೇಕ ಸಂದರ್ಭಗಳಲ್ಲಿ ನಕಾರಾತ್ಮಕವಾಗಿಯೇ ವ್ಯಂಗ್ಯ ಟೀಕೆ ಮಾಡಿ ಇನ್ನೊಬ್ಬರಿಗೆ ಅವಹೇಳನ ಮಾಡುವಾಗ ಶ್ವಾನಕ್ಕೆ ಹೋಲಿಕೆ ಮಾಡೋದನ್ನು ನಾವು ನೋಡ್ತೇವೆ. ಸಾರ್ವಜನಿಕ ಸ್ಥಳಗಳಲ್ಲಿ ಮನುಷ್ಯ ತನ್ನ ಸಂಗಾತಿಯ ಜೊತೆಗೆ ರಸಿಕತೆ ತೋರಿದಾಗ ಅಥವಾ ಮುಕ್ತ ವಲಯದಲ್ಲಿ ಏನಾದರೂ ಈ ಮನುಷ್ಯ ಜಾತಿಯವರು ಪ್ರೀತಿ ಪ್ರೇಮ ಸಲ್ಲಾಪದಲ್ಲಿ ತೊಡಗಿಕೊಂಡಾಗ ಅಂತಹವರನ್ನ ಶ್ವಾನಗಳ ಪ್ರೀತಿ ಎಂದು ಆಕ್ರೋಶ ವ್ಯಕ್ತಪಡಿಸುವುದನ್ನು ಕೂಡ ನಾವು ಕಾಣ್ತೇವೆ. ಬಹುತೇಕ ಪಕ್ಷಿ ಪ್ರಾಣಿಗಳನ್ನು ಒಳಗೊಂಡಂತೆ ಮನುಷ್ಯ ಕೂಡ ತನ್ನ ಸಂಗಾತಿಯ ಜೊತೆಗೆ ದೈಹಿಕ ಸಂಪರ್ಕ ಹೊಂದಬೇಕಾದ್ರೆ ಗುಪ್ತವಾಗಿ ಪ್ರತ್ಯೇಕ ಸ್ಥಳವನ್ನ ಹುಡ್ಕೊಳ್ತಾನೆ. ಆದರೆ ಶ್ವಾನಗಳು ಮಾತ್ರ ಇದಕ್ಕೆ ತದ್ವಿರುದ್ಧವಾಗಿ ಎಲ್ಲೆಂದರಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲೇ ದೈಹಿಕ ಸಂಪರ್ಕವನ್ನ ಹೊಂದ್ತವೆ. ಇದಕ್ಕೆ ಏನು ಕಾರಣ ಅನ್ನೋದು ಬಹುತೇಕರಿಗೆ ತಿಳಿದಿರೋದಿಲ್ಲ. ಈ ಬಗ್ಗೆ ತಿಳಿಯೋಣ. ಶ್ವಾನಗಳು ಸಾರ್ವಜನಿಕ ಸ್ಥಳಗಳಲ್ಲೇ ಸಂಪರ್ಕ ಹೊಂದ್ತವೆ. ಇದಕ್ಕೆ ಕಾರಣ ನಮ್ಮ ಪುರಾಣ ಕಥೆಗಳ ಪ್ರಕಾರ ದ್ರೌಪದಿಯ ಶಾಪ ಅಂತೆ. ಇದೇನಪ್ಪ, ಶ್ವಾನಗಳಿಗೆ ಇಂಥ ರೀತಿಯ ಶಾಪವನ್ನ ದ್ರೌಪದಿ ಯಾಕೆ ಕೊಟ್ಲು ಅಂತ ಅಚ್ಚರಿ ಆಗ್ಬೋದು. ಅದ್ಯಾವ ಕಾರಣಕ್ಕಾಗಿ ಶ್ವಾನಗಳಿಗೆ ಇಂಥ ಶಾಪ ಅನುಭವಿಸಬೇಕಾಯಿತು ಅನ್ನೋದನ್ನು ಕೂಡ ನೋಡೋಣ. ಮಹಾಭಾರತದಲ್ಲಿ ನಾವು ಕೇಳುವ ಕೆಲವು ಪಾತ್ರಗಳು ಇಂದಿಗೂ ಕೂಡ ನಿಗೂಢ. ಅಂತಹ ಪಾತ್ರಗಳಲ್ಲಿ ದ್ರೌಪದಿಯ ಪಾತ್ರ ಕೂಡ ಒಂದಾಗಿದೆ. ಮಹಾಭಾರತದ ವೀರ ರಾಜಕುಮಾರಿ ದ್ರೌಪದಿ ಪಾಂಚಾಲ ರಾಜ ದ್ರುಪದನ ಮಗಳು. ಈಕೆಗೆ ಐದು ಜನ ಸಹೋದರರು, ಐದು ಜನ ಪತಿಯಂದಿರು ಮತ್ತು ಐದು ಜನ ಮಕ್ಕಳಿರ್ತಾರೆ. ದ್ರೌಪದಿ ಸೇಡಿನಿಂದ ಜನಿಸಿದವಳು ಎಂದು ಹೇಳಲಾಗುತ್ತೆ. ಪಾಂಚಾಲ ರಾಜ್ಯದ ರಾಜನಾದ ದ್ರುಪದನನ್ನ ದ್ರೋಣರ ಪರವಾಗಿ ಅರ್ಜುನನು ಸೋಲಿಸಿ ಆತನಿಂದ ಅರ್ಧ ರಾಜ್ಯವನ್ನು ಪಡ್ಕೊಳ್ತಾನೆ. ಇದರಿಂದ ಕೋಪಗೊಂಡ ದ್ರುಪದನು ಅರ್ಜುನನಿಗಿಂತ ತಾನು ಶಕ್ತಿಶಾಲಿಯಾಗಿದ್ದೇನೆ ಎಂದು ಯಜ್ಞವನ್ನ ಮಾಡ್ತಾನೆ. ಆ ಯಜ್ಞದಲ್ಲಿ ಜನಿಸಿದ ಮಗುವೇ ಈ ದ್ರೌಪದಿ. ದ್ರೌಪದಿ ಕಪ್ಪು ಮೈಬಣ್ಣದೊಂದಿಗೆ ಯಜ್ಞದಿಂದ ಹೊರಬರ್ತಾಳೆ. ಈಕೆ ಯಜ್ಞದಿಂದ ಹೊರ ಹೊಮ್ಮುವಾಗ ಮುಂದೆ ಭವಿಷ್ಯದಲ್ಲಿ ದೊಡ್ಡ ಬದಲಾವಣೆಯನ್ನೇ ತರುತ್ತಾಳೆಂದು ಸ್ವರ್ಗೀಯ ಧ್ವನಿ ಹೇಳುತ್ತೆ. ದ್ರೌಪದಿಯು ಯಜ್ಞದಿಂದ ಬಂದ ಅನಗತ್ಯ ಮಗುವಾಗಿದ್ದು ಈಕೆಯ ತಂದೆ ತಾಯಿ ಯಾರೆಂಬುದು ತಿಳಿದಿಲ್ಲ. ಈಕೆ ವಯಸ್ಕ ಹುಡುಗಿಯಂತೆ ಅಗ್ನಿಯಿಂದ ಹೊರಹೊಮ್ಮಿದವಳೇ ಹೊರತು ಶಿಶುವಿನಂತಲ್ಲ ಎಂದು ಸಹ ಹೇಳಲಾಗುತ್ತೆ. ದ್ರೌಪದಿಯನ್ನ ನಾನಾ ಹೆಸರುಗಳಿಂದ ಕರೆಯಲಾಗುತ್ತೆ. ಒಂದೊಂದು ಹೆಸರು ಕೂಡ ಒಂದೊಂದು ಗುಣವನ್ನ ಹೇಳುತ್ತಂತೆ. ಹೌದು, ದ್ರೌಪದಿ ದ್ರುಪದ ರಾಜನ ಮಗಳು ಅಂತ ಆದ್ರೆ ಪಾಂಚಾಲಿ ಪಾಂಚಾಲ ರಾಜ್ಯದ ರಾಜಕುಮಾರಿ ಅಂತ ಅರ್ಥವಾಗುತ್ತೆ. ಅದೇ ರೀತಿ ಯಜ್ಞಸೇನಿ ಅಂದ್ರೆ ಯಜ್ಞದ ಬೆಂಕಿಯಿಂದ ಜನಿಸಿದವಳು ಅಂತ ಕೂಡ ಹೇಳಲಾಗುತ್ತೆ. ಸೈರಂಧ್ರಿ ಅಂದ್ರೆ ಪರಿಣಿತ ಸೇವಕಿ ಅಂತ ಅರ್ಥ ಬರುತ್ತೆ. ಇನ್ನು ನಿತ್ಯ ಯುವಾಣಿ ಅಂದ್ರೆ ಎಂದಿಗೂ ಕೂಡ ವಯಸ್ಸಾಗದ ಶಕ್ತಿಯನ್ನ ಹೊಂದಿದವಳು ಎಂದರ್ಥವಂತೆ. ಹೀಗೆ ದ್ರೌಪದಿಗೆ ವಿವಿಧ ವೈಶಿಷ್ಟ್ಯ ರೀತಿಯ ಹೆಸರುಗಳಿವೆ. ದ್ರೌಪದಿ ಅತ್ಯಂತ ಧೈರ್ಯಶಾಲಿ. ಆಕೆಯ ಮೈಬಣ್ಣ ಕಪ್ಪಾಗಿದ್ದರೂ ಕೂಡ ಅಸಾಧಾರಣ ಸುಂದರಿಯಾಗಿರ್ತಾಳೆ ದ್ರೌಪದಿ. ಕಾಲಾನು ನಂತರ ಈಕೆ ಯೌವನಕ್ಕೆ ಬಂದ ದ್ರೌಪದಿಯನ್ನ ರಾಜ ದ್ರುಪದ ವಿವಾಹ ಮಾಡಲು ಸ್ವಯಂವರವನ್ನ ಏರ್ಪಡಿಸ್ತಾನೆ. ಅಲ್ಲಿ ಆ ಸ್ವಯಂವರದಲ್ಲಿ ಪಾಂಡವ ರಾಜಕುಮಾರ ಅರ್ಜುನ ತನ್ನ ಸಹೋದರರಾದ ಯುಧಿಷ್ಠಿರ ಮತ್ತು ಭೀಮನೊಂದಿಗೆ ಬ್ರಾಹ್ಮಣ ವೇಷವನ್ನ ಧರಿಸಿ ಸ್ವಯಂವರದಲ್ಲಿ ಹಾಜರಾಗಿರ್ತಾನೆ. ರಾಜ ದ್ರುಪದ ಸ್ವಯಂವರಕ್ಕೆ ಆಗಮಿಸಿದ್ದ ರಾಜರುಗಳಿಗೆ ಷರತ್ತೊಂದನ್ನ ನೀಡಿರ್ತಾನೆ. ಅದೇನಂದ್ರೆ, ನೀರಿನಲ್ಲಿ ಮೀನಿನ ಪ್ರತಿಬಿಂಬವನ್ನ ಕಂಡು ಚಲಿಸುವ ಮೀನಿನ ಕಣ್ಣಿಗೆ ಬಾಣವನ್ನ ಹೊಡೆಯಬೇಕಾಗಿರುತ್ತೆ. ಇಂತಹ ಒಂದು ಷರತ್ತನ್ನ ಅಲ್ಲಿ ಬಂದಿದ್ದಂತಹ ರಾಜರುಗಳಿಗೆ ದ್ರುಪದ ರಾಜ ನೀಡಿರ್ತಾನೆ. ಈ ಕಲೆ ಕರ್ಣನನ್ನ ಹೊರತುಪಡಿಸಿದ್ರೆ ಅರ್ಜುನನಿಗೆ ಮಾತ್ರ ತಿಳಿದಿರುತ್ತೆ. ದ್ರೌಪದಿ ಈಗಾಗಲೇ ಕರ್ಣ ಒಬ್ಬ ರಥ ಓಡಿಸುವವನ ಮಗ ಅಂತ ನಿರಾಕರಣೆ ಮಾಡಿರ್ತಾಳೆ. ಆದ್ದರಿಂದ ಸ್ವಯಂವರದಲ್ಲಿ ಅರ್ಜುನನು ಗೆದ್ದು ದ್ರೌಪದಿಯನ್ನ ವಿವಾಹವಾಗ್ಬಿಡ್ತಾನೆ. ನಂತರ ದ್ರೌಪದಿಯನ್ನ ಕರೆದುಕೊಂಡು ಅರ್ಜುನ, ಯುಧಿಷ್ಠಿರ ಮತ್ತು ಭೀಮನು ಕುಂತಿ ಇದ್ದ ಸ್ಥಳಕ್ಕೆ ಬರ್ತಾರೆ. ಆಗ ಅರ್ಜುನ ಕುಂತಿಗೆ, ತಾಯಿ, ನಿಮಗೊಂದು ಭಿಕ್ಷೆಯನ್ನ ತಂದಿದ್ದೇನೆಂದು ಹೇಳ್ತಾನೆ. ಆಗ ಕುಂತಿ ಅದೇನೆಂಬುದನ್ನು ಕೂಡ ನೋಡದೆ ಆ ವಸ್ತುವನ್ನ ನೀವು ಐದೂ ಜನ ಸಹೋದರರು ಸಮನಾಗಿ ಹಂಚಿಕೊಳ್ಳಿ ಅಂತ ಹೇಳ್ಬಿಡ್ತಾಳೆ. ಆಗ ಪಂಚ ಪಾಂಡವರು ತಾಯಿಯ ಮಾತನ್ನ ಧಿಕ್ಕರಿಸದೆ ದ್ರೌಪದಿಯನ್ನ ವಿವಾಹವಾಗ್ತಾರೆ. ದ್ರೌಪದಿಗೆ ಐದು ಮದುವೆಯಾಗುವುದು ಆಕೆಯ ಹಣಬರಹವಾಗಿತ್ತೇ ಹೊರತು ಕುಂತಿಯ ತಪ್ಪಾಗಿರಲಿಲ್ಲ. ತನ್ನಿಂದಲೇ ತನ್ನ ಮಕ್ಕಳ ಬಾಳು ಹಾಳಾಯಿತೆಂದು ಕುಂತಿ ಚಿಂತೆಗೆ ಒಳಗಾದಾಗ ಆಗ ಕೃಷ್ಣನು ಪ್ರತ್ಯಕ್ಷನಾಗಿ ಆಕೆಗೆ ಸಮಾಧಾನ ಮಾಡ್ತಾನೆ. ಕೃಷ್ಣನು ದ್ರೌಪದಿಯು ಹಿಂದಿನ ಜನ್ಮದಲ್ಲಿ ಶಿವನಿಂದ ಪಡೆದ ವರ ಅದು ಎಂದು ಆಕೆಯ ಹಿಂದಿನ ಜನ್ಮದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ತಾನೆ. ದ್ರೌಪದಿ ತನ್ನ ಹಿಂದಿನ ಜನ್ಮದಲ್ಲಿ ಶಿವನನ್ನು ಕಠಿಣವಾಗಿ ಧ್ಯಾನಿಸಿ ಆತನಲ್ಲಿ ತನಗೆ ಸದಾಚಾರ, ಅತ್ಯುತ್ತಮ ಬಿಲ್ಲುಗಾರ, ಅತ್ಯಂತ ಶಕ್ತಿಶಾಲಿ, ಸುಂದರ ಮತ್ತು ತಾಳ್ಮೆಯುಳ್ಳ ಪತಿಯನ್ನ ಕರುಣಿಸು ಎಂದು ವರವನ್ನ ಬೇಡಿರ್ತಾಳೆ. ಆದರೆ ಶಿವನು ಈ ಎಲ್ಲಾ ಐದು ಗುಣಗಳನ್ನ ಒಬ್ಬನಲ್ಲಿ ಕಾಣಲು ಸಾಧ್ಯವಿಲ್ಲ, ಬದಲಾಗಿ ನಿನಗೆ ಈ ಐದು ಗುಣವುಳ್ಳ ಐದು ಗಂಡಂದಿರು ಸಿಗಲೆಂದು ಆಶೀರ್ವಾದ ಮಾಡಿಬಿಟ್ಟಿರ್ತಾನೆ. ಅದರ ಫಲವೇ ಹೀಗೆಲ್ಲ ಆಗಲು ಕಾರಣ ಅಂತ ಕುಂತಿಗೆ ಶ್ರೀಕೃಷ್ಣ ಪರಮಾತ್ಮ ಮಾಹಿತಿಯನ್ನ ನೀಡ್ತಾನೆ. ಆಗ ಕುಂತಿ ಕೂಡ ಕೊಂಚ ಸಮಾಧಾನ ಆಗ್ತಾಳೆ. ದ್ರೌಪದಿ ತಾನು ಐದು ಜನ ಪಾಂಡವರನ್ನ ವಿವಾಹವಾಗುವ ಮುನ್ನವೇ ಒಂದು ಷರತ್ತನ್ನ ನೀಡಿರ್ತಾಳೆ. ಅದೇನಪ್ಪಾ ಅಂದ್ರೆ, ಪಾಂಡವರು ಇಂದ್ರಪ್ರಸ್ಥಕ್ಕೆ ಇತರ ಪತ್ನಿಯರನ್ನ ತರಲು ಹಕ್ಕಿಲ್ಲ, ನೀವು ಐದು ಜನ ಪಾಂಡವ ಸಹೋದರರು ನನ್ನನ್ನ ಹೊರತುಪಡಿಸಿ ಬೇರಾವುದೇ ಮಹಿಳೆಯನ್ನ ಇಷ್ಟಪಡುವಂತಿಲ್ಲ ಹಾಗೂ ತನ್ನ ಕೋಣೆಗೆ ಬರುವಾಗ ಕೇವಲ ಒಬ್ಬರು ಮಾತ್ರ ಬರಬೇಕೆಂದು ಷರತ್ತನ್ನ ನೀಡಿರ್ತಾಳೆ. ಹೀಗೆ ಒಂದಿನ ಯುಧಿಷ್ಠಿರನು ದ್ರೌಪದಿಯ ಕೋಣೆಯ ಹೊರಗೆ ತನ್ನ ಪಾದರಕ್ಷೆಯನ್ನು ಬಿಟ್ಟು ದ್ರೌಪದಿಯ ಕೋಣೆಗೆ ಹೋಗ್ತಾನೆ. ಆಗ ನಾಯಿಯೊಂದು ದ್ರೌಪದಿಯ ಕೋಣೆಯ ಹೊರಗಿದ್ದ ಯುಧಿಷ್ಠಿರನ ಪಾದುಕೆಗಳನ್ನ ಕಚ್ಚಿಕೊಂಡು ಹೋಗ್ಬಿಡುತ್ತೆ. ಅದೇ ಸಮಯಕ್ಕೆ ಸರಿಯಾಗಿ ಅರ್ಜುನನು ಕೂಡ ದ್ರೌಪದಿಯನ್ನ ನೋಡಲು ಬರ್ತಾನೆ. ದ್ರೌಪದಿಯ ಕೋಣೆಯ ಹೊರಗೆ ಯಾವುದೇ ಪಾದರಕ್ಷೆಗಳು ಇಲ್ಲದಿರುವುದನ್ನು ಕಂಡು ಕೋಣೆಯಲ್ಲಿ ಯಾರೂ ಇಲ್ಲ ಅಂತ ತಪ್ಪಾಗಿ ತಿಳಿದು ಕೋಣೆಯನ್ನ ಪ್ರವೇಶ ಮಾಡಿಬಿಡ್ತಾನೆ. ಇದರಿಂದ ಮುಜುಗರಕ್ಕೆ ಒಳಗಾದ ದ್ರೌಪದಿಯು ಶ್ವಾನ ಕುಲವನ್ನ ಕುರಿತು, ನೀವು ಸಾರ್ವಜನಿಕ ಸ್ಥಳದಲ್ಲೇ ದೈಹಿಕ ಸಂಪರ್ಕ ಹೊಂದುವಂತಾಗಲಿ, ಇದರಿಂದ ಇಡೀ ಸಮಾಜವೇ ನಿಮ್ಮನ್ನ ದೂಷಿಸುವಂತಾಗಲಿ ಅಂತ ಶಾಪ ನೀಡಿಬಿಡ್ತಾನೆ.
ಬಿಡ್ತಾಳೆ. ದ್ರೌಪದಿಯ ಈ ಶಾಪವೇ ಶ್ವಾನಗಳು ಸಾರ್ವಜನಿಕ ಸ್ಥಳಗಳಲ್ಲೇ ದೈಹಿಕ ಸಂಪರ್ಕ ಹೊಂದುವಂತಾಗಿದ್ದು ಎಂದು ಪುರಾಣ ಕಥೆಗಳಲ್ಲಿ ಈ ರೀತಿ ಹೇಳಲಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಶ್ವಾನಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಏಕೆ ದೈಹಿಕ ಸಂಪರ್ಕ ಹೊಂದ್ತವೆ, ದ್ರೌಪದಿ ಶ್ವಾನಗಳಿಗೆ ಏಕೆ ಈ ರೀತಿ ಶಾಪ ಕೊಟ್ಟಳು ಅನ್ನೋ ಕಥೆಯನ್ನ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮಾಡೋ ಮೂಲಕ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.